ಯಾರಿಗೂ ನಿದ್ದೆ ಇಲ್ಲ. ನಮ್ಮ dboss ಅವರು ಹೇಳಿದ್ರು ಎಲ್ಲ, ಟೈಗರ್ ಬೆಳಗ್ಗೆ ಎದ್ದು ಹೋಗಿ ಪರವಾಗಿಲ್ಲ, ಬೆಳಗ್ಗೆ ಎದ್ದು ಹೋಗಿ ಆಗಲ್ಲ, ನೈಟ್ ಡ್ರೈವ್ ಮಾಡಬೇಡಿ ಅಂತ. ಯಾಕಂದ್ರೆ ನನಗೆ ಡಬ್ಬಿಂಗ್ ಇತ್ತು, ಮಾದೇವ ಡಬ್ಬಿಂಗ್ ಮುಗಿಸ್ಕೊಂಡು ನಾನು 3:30ಗೆ ಹೊರಟಿದ್ದು ಹುಬ್ಳಿ. 3:30ಗೆ ಹೊರಟವನು ಆಲ್ಮೋಸ್ಟ್ 7, 7:30ಗೆ ಹುಬ್ಳಿಯಲ್ಲಿದ್ದೆ. 4 ಅವರ್ ನಮ್ಮ ಬೆಂಕಿ ಅಷ್ಟು ಚೆನ್ನಾಗಿ ಕರ್ಕೊಂಡು ಹೋಗಿದ್ದು. ಅಲ್ಲಿ ಹೋಗಿ ಅಲ್ಲೂ ಮಿಸ್ ಮಾಡಬಾರ್ದು ಅಂತ ಅಲ್ಲಿ ಮುಗಿಸ್ಕೊಂಡು ಮತ್ತೆ ಊಟ ಗೀಟ ಎಲ್ಲ ಮಾಡ್ಕೊಂಡು 3 ಗಂಟೆಗೆ, ಬೆಳಗಿನ ಜಾವ 3 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, 7 ಗಂಟೆಗೆ ಇಲ್ಲಿ ಮತ್ತೆ ಬಂದು ಅದಾದ್ಮೇಲೆ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತೆ ಬಂದೆ. ಇವತ್ತು ಮಿಸ್ ಮಾಡಬಾರ್ದು, ಯಾಕಂದ್ರೆ ಬಬ್ಲುಗೌಡರು ಯಾವತ್ತಿದ್ರು ನಮಗೆ ಬ್ರದರ್ ಇದ್ದಾಗೆ. ಸೊ ಅವ್ರಿಗೆ ಒಳ್ಳೇದಾದ್ರೆ ಎಲ್ರಿಗೂ ಒಳ್ಳೇದಾದಂಗೆ. Thank you, ಎಲ್ರಿಗೂ ಒಳ್ಳೇದಾಗಲಿ.
ಸರ್, ನಿಮ್ದು ನೆಕ್ಸ್ಟ್ ಸಿನಿಮಾ ನೆಲ್ಸನ್ ತುಂಬಾ ಸೌಂಡ್ ಬರ್ತಾ ಇತ್ತು. ಇಷ್ಟಿನ ತನಕ ಮಾಡಿದ ಸಿನಿಮಾ ಬೇರೆ, ಇದು ಬೇರೆ ರೇಂಜಲ್ಲೇ ಬರ್ತಾ ಇದೆ ಎಲ್ಲ.
ನೆಲ್ಸನ್ ಲುಕ್ಕಲ್ಲೇ ಕೂಡ ಬಂದಿದೆ.
ಈಗ ಎಲ್ಲಾನು ಇಲ್ಲೇ ಬೈಟ್ಸ್ ತಗೋಬೇಕು ಅಂತಿದ್ದೀರಾ?
ಲಾಸ್ಟ್ ಇದೊಂದು ಬೈಟ್ ಸರ್, ಇದೊಂದು ಬೈಟ್.
ಸಿನಿಮಾದೆಲ್ಲಾನು ಇಲ್ಲೇನಾ? ಇಲ್ಲ, ನೆಲ್ಸನ್ ನಡೀತಿದೆ, ಶೂಟಿಂಗ್ ನಡೀತಿದೆ. ಒಂದು ವಿಭಿನ್ನವಾದ ಒಂದು ಪಾತ್ರ ಮಾಡ್ತಿದ್ದೀನಿ. ಯಾಕಂದ್ರೆ ರೆಗ್ಯುಲರ್ vinod prabhakar ಸಿನಿಮಾಗಳೆಲ್ಲ ಆಕ್ಷನ್ ಆಗಲಿ ಅದು ಬರ್ತಿತ್ತು. ಕಮರ್ಷಿಯಲ್ ಬಿಟ್ಟು, ಅಂದ್ರೆ ಆಕ್ಷನ್ ಇದ್ದೇ ಇರುತ್ತೆ, ಕಮರ್ಷಿಯಲ್ ಬಿಟ್ಟು ಒಂದು ಬೇರೆ ಥರದ್ದೇ ಒಂದು ರೋಲ್ ಇದಾಗ್ಲಿ ಮಾದೇವ ಆಗ್ಲಿ, ಅಂದ್ರೆ ನೆಲ್ಸನ್ ಆಗ್ಲಿ ಮಾದೇವ ಆಗ್ಲಿ. ಸೊ ಫಸ್ಟ್ ನನಗೆ ಮಾದೇವ ಬಂದ ಮೇಲೆ ನೆಲ್ಸನ್ ಬರುತ್ತೆ. ಸೊ ಅದು ಈ ಎರಡು ಸಿನಿಮಾ ಬಿಫೋರು ಲಂಕಾಸುರ ಬರುತ್ತೆ. ಸೊ ಲಂಕಾಸುರನೂ ಒಂದು ಒಳ್ಳೆ ಒಂದು ಬೇರೆ ಥರದ್ದೇ ಒಂದು ಶೇಡಲ್ಲಿ ಬರ್ತಿದ್ದೀನಿ. ಸೊ ಎಲ್ಲ ಕರ್ನಾಟಕ ಜನತೆ ಆಶೀರ್ವಾದ ಮಾಡಬೇಕು ಅಂತ.
ಒಂದು ಪ್ರಾಮಿಸಿಂಗ್ ಟೀಸರ್ ಅದು ನೆಲ್ಸನ್. ತುಂಬಾ ಜನ ಅಪ್ರಿಶಿಯೇಟ್ ಮಾಡಿದ್ರು ಕಮೆಂಟ್ ಅಲ್ಲಿ ಕೂಡ.
ಹೌದು,
ಸೊ ಈ ತರ ಕಂಟೆಂಟ್ ನ ಯಾವ ತರ ಒಪ್ಕೊಂಡ್ರಿ? ಫಸ್ಟ್ ಟೈಮ್ ಕೂಡ ಅನ್ಸುತ್ತೆ ಇದು.
ಇಲ್ಲ ನನಗೆ ಆಸೆ ಇದೆ ಆ ಥರದ ಸಿನಿಮಾಗಳು ಮಾಡಬೇಕು ಅಂತ. ಅವೆಲ್ಲ ಬಂದು ಒಲಿಬೇಕು ಅಂತಾರೆ ಗೊತ್ತಾ ನಮ್ಗೆ. ನಾವು ಎಷ್ಟೇ ನಾವು ಮನ್ಸಲ್ಲಿ ಆಸೆ ಪಟ್ರು ಕೆಲವು ಟೈಮ್ ಬಂದಾಗ್ಲೇನೆ ಅವೆಲ್ಲ ಆಗೋದು ನಮ್ಗೆ. ಸೊ ನನಗೆ ಈ ಸಬ್ಜೆಕ್ಟ್ ಆಲ್ರೆಡಿ ಮಾದೇವ ಅಂತ ಇದ್ರದ್ದು, ಯಾಕಂದ್ರೆ ಅರುಣ್ ಕುಮಾರ್ ಅವರು ಡೈರೆಕ್ಟ್ರು. ನನಗೆ ಈ ಕತೆ ಹೇಳಕ್ ಮುಂಚೆನೆ ಒಂದು ಮಾದೇವ ನೋಡೋರಂತೆ, ಒಂದಿಷ್ಟು ತುಣುಕುಗಳನ್ನ ಮಾದೇವ ನೋಡ್ಕೊಂಬಂದು, ಓ ಇಲ್ಲ ನಾವೇನೋ ಅಂದ್ರೆ vinod prabhakar ಅವ್ರದ್ದು ಲೈನ್ ಈ ತರ ಹೋಗ್ತಿದೆ, ನಾವೇನೋ ಈ ಕಡೆ ಕರ್ಕೊಂಡ್ ಬರ್ಬೇಕು ಅಂತ ಇದ್ವಿ, ಅವ್ರು ಆಲ್ರೆಡಿ ಈ ಕಡೆ ಇದಾರೆ ಅಂತೇಳಿ. ಸೊ ಒಂದು ಅಸ್ತಿವಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಾದೇವ ಫಸ್ಟ್ ಸ್ಟೆಪ್ ಆಗುತ್ತೆ, ಅದಾದ್ಮೇಲೆ ನೆಲ್ಸನ್ ಸೆಕೆಂಡ್ ಸ್ಟೆಪ್ ಆಗುತ್ತೆ. ಸೊ ಆ ಥರದ್ದೇ ಸಿನಿಮಾ. ಆಮೇಲೆ ಕಂಟೆಂಟ್, ಇವತ್ತು ಕಂಟೆಂಟೇ ಹೀರೋ.
ಹೌದು
ಆ್ಯಂಡ್ ನನಗೆ darshan ಸರ್ ಅವರಾಗ್ಲಿ ಫಸ್ಟ್ ಟೈಮ್ ಅವರೇ ನೋಡೋರು, ನೋಡಿ ತುಂಬಾ ಅಪ್ರಿಷಿಯೇಟ್ ಮಾಡಿದ್ರು, ಟೈಗರ್ ತುಂಬಾ ಚೆನ್ನಾಗಿದೆ, ಬೇರೆ ಥರದ್ದೇ ಮಾಡಿದ್ರೆ ಟೈಗರ್ ಚೆನ್ನಾಗಿದೆ ಅಂತ. ಅದಾದ್ಮೇಲೆ ನಾನು ನಿಮ್ಮ ಮಾಧ್ಯಮದ ಮೂಲಕ ನಾನು ರಿಷಬ್ ಶೆಟ್ಟಿ ಅವ್ರಿಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಟೀಸರ್ ಬಂದು ಎರಡನೇ ದಿನಕ್ಕೆಲ್ಲ ಅವ್ರು ನೋಡಿ ನನಗೆ ಮೆಸೇಜ್ ಮಾಡಿ, ಅದಾದ್ಮೇಲೆ ನಾನು ಅವ್ರಿಗೆ ಕಾಲ್ ಮಾಡಿದೆ, ಮಾತಾಡಿ, ಸರ್ ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ, ನಾನು ದಯವಿಟ್ಟು ನಾನು ಕಳಿಸ್ಕೊಡಿ ಪೋಸ್ಟರ್ಸ್ ಆಗಲಿ ಅಥವಾ ಲಿಂಕ್ ಶೇರ್ ಮಾಡ್ತೀನಿ ಅಂತೇಳಿ ಅವರು ಟ್ವೀಟಲ್ಲಿ ಶೇರ್ ಮಾಡಿ, ಅವ್ರ ಎಲ್ಲ ಟೀಮಲ್ಲಿ ಎಲ್ಲರೂ ಶೇರ್ ಮಾಡಿದ್ದಾರೆ.
ಹೌದು ಹೌದು ಹೌದು, ಇನ್ಸ್ಟಾದಲ್ಲೆಲ್ಲ
ಸೊ ಅಂದ್ರೆ ವಿಭಿನ್ನವಾಗಿ ನಾವು ಏನಾದ್ರೂ ಬೇರೆ ತರದ್ದು ಒಂದು ಕಂಟೆಂಟ್ಗಳು ಮಾಡಿದ್ರೆ ಖಂಡಿತ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ನೆಲ್ಸನ್ ಲುಕ್ಗೂ ನಿನ್ನೆ D boss look last
ಹೌದು,
Last look same ಇದೆ.
scene same.
Vinod sir ಅಂತ ಅನ್ಕೊಂಡ್ಬಿಟ್ಟಿದ್ವು ಒಂದ್ 2 ನಿಮಿಷ.
ಒಂದು
ಹಸು ಇಟ್ಕೊಂಡ್ ಬರೋದು.
ಇಲ್ಲ ಇಲ್ಲ, ಅದು ಬೇರೆ ಇದು ಬೇರೆ. ಬಟ್ ಬಾಸ್ ಬಾಸ್ Darshan ಸರ್ ಅವ್ರನ್ನ ಕಂಪೇರ್ ಮಾಡೋಕ್ಕೆ ಆಗಲ್ಲ.
ಸರ್, ಸೇಮ್ ಇವಾಗ ನೀವು ಇರೋ ಗೆಟಪಿಗೂ ಲಾಸ್ಟಿಗೆ ಹಸು ಹಿಡ್ಕೊಂಡ್ ಬರ್ತಾರಲ್ಲ, ಅದಕ್ಕೂ ಸೇಮ್ ಹಂಗೆ ಇತ್ತು. 2 ನಿಮಿಷ ಕನ್ಫ್ಯೂಸ್ ಆಗ್ಬಿಟ್ಟು ಎಲ್ಲಾರು.
ಅದೆಲ್ಲ ನೀವು ಕಾಟೇರ ಸಿನಿಮಾ ನೋಡಿದ್ಮೇಲೆ ಬಾಸ್ ಹೇಳ್ತಾರೆ, ಆಮೇಲೆ ನೆಲ್ಸನ್ ಸಿನಿಮಾ ಮಾಡಿದ್ಮೇಲೆ ನೀವು ಹೇಳ್ತೀರಾ.
kaatera ಸಿನಿಮಾ ನೋಡಿದ್ಮೇಲೆ 100%. ಬಟ್ ಅದ್ರಲ್ಲಿ ತಪ್ಪೇನಿಲ್ಲ ಅಲ್ಲ, ಅವ್ರ ಅಣ್ಣ ತಮ್ಮಂದಿರು ಒಂದೇ ಥರ ಇರೋದ್ರಲ್ಲಿ ಏನು ತಪ್ಪಿಲ್ಲ. ಖಂಡಿತ ಅವರು ಮುಂದೆ ಹೋಗ್ತಿರ್ತಾರೆ, ಅವ್ರ ಹಿಂದೆ ನಾವು ಇರ್ತೀವಿ.
ಸರ್, ಈಗ ಲಂಕಾಸುರ ಯಾವಾಗ ಬರ್ಬೋದು? ಅದು ತುಂಬಾ ವೇಟಿಂಗ್ ಇದೆ.
ಖಂಡಿತ ಅದಕ್ಕೊಂದಿಷ್ಟು ಪ್ರಿಪರೇಷನ್ಸ್ ಏನಾಗಿದೆ ಅಂದ್ರೆ, ಲಂಕಾಸುರ ಒಂದು ಸೆನ್ಸರ್ ಆಯ್ತು, ಸೆಕೆಂಡ್ ಸೆನ್ಸರ್ ಆಯ್ತು, ಈಗ ಥರ್ಡ್ ಸೆನ್ಸರ್ ಆಗ್ತಿದೆ.
ಓಕೆ.
ಆಮೇಲೆ ನಮ್ಮ ಟೀಮಲ್ಲಿ ಕೂತ್ಕೊಂಡು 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 ಒಂದಿಷ್ಟು ಎಡಿಟ್ ಮಾಡ್ತಿದ್ವಿ. ಯಾಕಂದ್ರೆ ಜನರು ಮುಂದೆ ಹೋದ್ಮೇಲೆ ಅವ್ರು ಹೇಳಿ ನಾವು ತಿದ್ಕೊಳ್ಳೋಕ್ ಮುಂಚೆ ನಾವೇ ತಿದ್ಕೊಳ್ಳೋಣ ಅಂತೇಳಿ ಒಂದು 200 ಸಲ ಸಿನಿಮಾ ನೋಡಿ ಅದನ್ನ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಪರ್ಫೆಕ್ಟಾಗಿ ಬರೋಣ ಅಂತ.